ಜಾಬ್ ಪ್ಲೇಸ್ಮೆಂಟ್ಸು ಅದನ್ನ ಮಾಡಕ್ಕೆ ಟ್ರೈ ಮಾಡೋಣ. ಇವರೆಲ್ಲ ಹೆಣ್ಮಕ್ಳೆಲ್ಲ ಏನು ಕಲ್ತಿದ್ದಾರೆ, ಏನು ಸ್ಕಿಲ್ ಕಲ್ತಿದ್ದಾರೆ?
ಟೈಲರಿಂಗ್ ಟೈಲರಿಂಗ್ ಮಾಡಿ.
ಟೇಲರಿಂಗಾ? ಏನು ಕಲ್ತಿದಿ?
ಒಬ್ರು ಮೇಕಪ್ಪರ್ ಕಲ್ತಿದ್ರು ಸರ್, ಬಟ್ಟೆ ಹೊಲಿಯೋದು.
ಬಟ್ಟೆನಾ? ಮತ್ತೆ ಮೇಕಪ್ಪಾ? ಈಗ ಹದಿಮೂರು ಜನದ ಈಗ ಮಾಡೋಣಂತೆ. ನೆಕ್ಸ್ಟು ವಾಟ್ಸ್ಯಾಪ್ ಗ್ರೂಪ್ ಮಾಡಿ ನೀನು ಟ್ರಾನ್ಸ್ಲೇಟ್ ಮಾಡು, ನೀನು ಟ್ರಾನ್ಸ್ಲೇಟ್ ಮಾಡು, ಅವ್ನು ಕೇಳ್ಕೊಳ್ಳಿ, ನೀನು ಟ್ರಾನ್ಸ್ಲೇಟ್ ಮಾಡು ಅವ್ನಿಗೆ.
ಹಾಂ
So next WhatsApp group active ಇದ್ದು ಒಂದು ಕಂಪ್ಲೀಟ್ ಫೈಲ್ ಮಾಡ್ಕೊಳ್ಳಿ.
ಓಕೆ.
ಫೈಲ್ ಮಾಡ್ಕೊಂಡ್ಮೇಲೆ ಒಂದು ಸಿಸ್ಟಮ್ ಆಗುತ್ತೆ ಅದು.
ಹಾಂ,
ಈಗ ಸದ್ಯದ್ದು ಡಿಸ್ಕಷನ್ ಮಾಡೋಣ ಏನು ಮಾಡೋಕ್ಕಾಗುತ್ತೆ ಅಂತ. ಅಟ್ಲೀಸ್ಟ್ ಇರೋರಲ್ಲಿ ಯಾರು ಸ್ಕಿಲ್ಡ್ ಇದ್ದಾರೋ ನಾವು ಪ್ಲ್ಯಾನ್ ಮಾಡ್ಬೇಕಲ್ಲ, ಯಾವ ರೀತಿ ಹೆಲ್ಪ್ ಮಾಡ್ಬೋದು, ಯಾವ ಇದ್ರಲ್ಲಿ ಇವ್ರು ಸೂಟಬಲ್ ಆಗ್ತಾರೆ ಅಂತ.
ಹೌದು ಹೌದು ಹಾಂ
ಹ್ಞೂ will do that.
ಹಾಂ ಹಾಂ ಮ್ಯಾಮ್, ಕೆಲವೊಂದು ಬಟ್ಟೆ ಅಂಗಡಿಗಳಿದ್ರು ಅಲ್ಲೂ ನಮ್ಗೆ.
ಮ್ಯಾಮ್, ಹಿಂಗೆಲ್ಲ ಮ್ಯಾಕ್ಸ್ ಇದೆ, ರಿಲಯನ್ಸ್ ಇದೆ, ಅಲ್ಲೆಲ್ಲ ಹೋಗಿ ರೆಸ್ಯೂಮ್ ಕೊಟ್ಟೆ ಅಂದರೆ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ, ಡಮ್ ಅಂಡ್ ಡಫಿಗೆ ಇಲ್ಲ ಅಂತಂದೇಳಿ ರಿಟರ್ನ್ ಮಾಡಿ ಕಳಿಸ್ತಿದ್ದಾರೆ.
ಹ್ಞೂ ಹ್ಞೂ
ಆ ಥರ ಯಾಕೆ ಪ್ರೈವೇಟ್ ಸೆಕ್ಟರಲ್ಲಿ ನಮ್ಗೆ ಯಾಕೆ ವರ್ಕ್ ಕೊಡ್ತಿಲ್ಲ?
ಅಲ್ಲ, ಈಗ ಇನ್ನೊಂದು ಮಾಡೋಣ. ಈಗ ಜಾಬ್ ಫೇರ್ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾಡಿದ್ದು.
ಹಾಂ
ಜಾಬ್ ಫೇರ್ನಲ್ಲಿ ಇದನ್ನ ಪ್ಲಸ್ ಇನ್ ಅಡಿಷ್ನಲ್ ಯಾರಾದರೂ ಸಿಕ್ಕರೆ resume as per their qualification companies ಬರ್ತಾರೆ. ಎಲ್ಲ ಕಂಪ್ನಿನಲ್ಲೂ ಒಂದು ಸಿ ಎಸ್ ಆರ್ ಅಂತ ಅವರು ಮಾಡ್ತಾರೆ.
ಹಾಂ,
ಇಷ್ಟು ಜನ ಡಮ್ ಅಂಡ್ ಡೆಫಿಗೆ ಅಥವಾ ಹ್ಯಾಂಡಿಕ್ಯಾಪ್ಟಿಗೆ ನಾವು ಜಾಬ್ ಕೊಡಬೇಕು ಅಂತ. ಆ ಕೋಟಾದಲ್ಲಿ ಇವ್ರು ಯಾರ ಫಿಟ್ ಆಗ್ತಾರೆ ಅಂದರೆ ತಗೊಳ್ಳಿ ಅವ್ರನ್ನ. ನಾವು ರಿಕ್ವೆಸ್ಟ್ ಮಾಡ್ಕೊಳೋಣ ಕಂಪ್ನೀಸಿಗೆ, ಈವನ್ I request, ನಿಮ್ಮಲ್ಲಿ ಆಪರ್ಚುನಿಟಿ ಇದ್ದರೆ ಕೊಡ್ರಿ ಇವರಿಗೆ ಅಂತ. ಬಟ್ ಹೋಗಿ ಬೆಂಗಳೂರಿನಲ್ಲಿ ಇರೋದು ಎಲ್ಲ ಆಗ್ಬೇಕಲ್ಲ.
ಅದು
ಸಿಂಗಲ್ ಇವರು ಇರ್ತಾರಾ?
ಮದುವೆ ಆದವರು ಇದ್ದಾರೆ ಅಲ್ಲಿ ಬೆಂಗಳೂರು ಹೋಗಿ.
ಹಾ,
ಅಂದರೆ ಮಕ್ಕಳೆಲ್ಲ ಇರ್ತಾರಲ್ಲ ಮ್ಯಾಮ್, ಮಕ್ಕಳು ಬಿಟ್ಟು ಆ ಕಡೆ ಹೋಗಲ್ಲ ಅವರು.
ಅಲ್ಲ, ಸಿಂಗಲ್ ಇರೋರು ಹುಡುಗರು
ಸಿಂಗಲ್ ಇರೋರು ಹೋಗ್ತಾರೆ.
ಸಿಂಗಲ್ ಇರೋರು ಹೋಗ್ಬೋದು.
ಹೋಗ್ತಾರೆ, ಹುಡುಗರು ಹುಡುಗಿಯರು.
ಮಂತ್ ನಾವು ಆ ಸ್ಯಾಲ್ರಿಗೆ ಆ ಸ್ಯಾಲ್ರಿಗೆ ಫ್ಯಾಮಿಲಿ ನೋಡ್ಕೋಬೇಕು, ಅದೇ ಸಮಸ್ಯೆ ನಮ್ಗೆ.
ಅಪ್ಪ ಅಮ್ಮ ಇರ್ತಾರೆ, ಇಲ್ಲೇ ಇರ್ತಾರೆ. ಅಪ್ಪ ಅಮ್ಮ ನೋಡ್ಕೊಳ್ಳೋರು ಯಾರು? ನಾವೇ ಒಬ್ಬೊಬ್ರು ಮಕ್ಳು ಇರ್ತೀವಿ.
ಅಲ್ಲಿ ರೂಮ್ ಮಾಡ್ಬೇಕು, ಅಲ್ಲಿ ಊಟದ್ದು.
ಹ್ಮ್ ಸರಿ ಸರಿ ಸರಿ, ಆಯ್ತು ಆಯ್ತು.
ಅಲ್ಲಿದೆ ಎಲ್ಲ.
ಈಗ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಈಗ ಸದ್ಯಕ್ಕೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಈಗ ಜಾಬ್ ಇಲ್ಲ ಹೌದಾ?
ಹಾಂ,
ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವರು? ಏನ್ ಕೆಲಸ ಮಾಡ್ತಾ ಇದ್ದಾರೆ ಕೇಳು ಎಲ್ಲಾರನ್ನು, ಪ್ರತಿಯೊಬ್ರನ್ನ.
ನಿಮಗೆ ನೀವು
ಈಗ ಪ್ರೆಸೆಂಟ್.
ಹ್ಞೂ ಇವ್ರು ಜಾಬ್ ಮಾಡ್ತಿದ್ರು ಇವ್ರು
ಮ್ಯಾಮ್, ಅವರು
ಹ್ಮ್
ಜಾಬ್ ಮಾಡ್ತಿದ್ರು. ಇವರು ಟೈಲ್ಸ್ ಇದ್ರೊಳಗೆ ಕೆಲಸ ಮಾಡ್ತಿದ್ರು.
ಕಣ್ಣಿಗೆ
ಹ್ಮ್
ಕಣ್ಣಿಗೆ ಇದು ಸಿಡಿದ್ಬಿಟ್ಟು ಆಪರೇಷನ್ ಮಾಡ್ಬಿಟ್ಟು ಇವರಿಗೆ ಈಗ
ಅಲ್ಲ, ಈಗ ಈಗ ಏನ್ ಮಾಡ್ತಾ ಇದ್ದಾನೆ? ಏನಿಲ್ಲ. ದುಡ್ಡು ಏನು?
ಪ್ರೆಸೆಂಟ್ ಓಡಾಡ್ತಿದ್ದಾರೆ ಮ್ಯಾಮ್ ಅವರು.
ದುಡ್ಡು ಅದು ಪೆನ್
ದುಡ್ಡು
ಅವರ
ಪೆನ್ಷನ್ ಒಂದು ಸಾವಿರದ ನಾನ್ನೂರು
ಓಡಾಡ್ತಿದ್ದಾರೆ ಮ್ಯಾಮ್, ಅವರು ಸಿಕ್ಕಿಲ್ಲ, ಸಿಗ್ತಾ ಇಲ್ಲ.
ಎಲ್ಲೂ ಸಿಕ್ಕಿಲ್ಲ. ಆ ಹೆಣ್ಣು ಮಕ್ಕಳು ಏನಾರ ಮಾಡ್ತಾ ಇದ್ದಾರಾ?
ಸ್ಟಾರ್ಟ್ ಮಾಡ್ಬೇಕು.
ಸದ್ಯಕ್ಕೆ ಏನ್ ದುಡಿಮೆ, ದುಡ್ಡು ಎಲ್ಲಿಂದ ಬರ್ತಾ ಇದೆ ಡೇ ಟು ಡೇ?
ಅದು
ಈಗ
ಅವ್ರು
ಪೆನ್ಷನ್ ಬರುತ್ತೆ ಸಾವಿರದ ನಾನ್ನೂರು ಸಾವಿರದ ನಾನ್ನೂರು.
ಎಷ್ಟ್ ಪೆನ್ಷನ್ ಅಂದ್ರೆ? ಹಾ, ಸಾವಿರದ ನಾನೂರು. ಎಲ್ಲ ಸಾವಿರದ ನಾನೂರು ರೂಪಾಯಿನಾಗ ಜೀವನ ಮಾಡ್ತಾ ಇದ್ದೀರಾ ಈಗ?
ಪೆನ್ಷನ್ ಬರುತ್ತೆ ಮ್ಯಾಮ್. ಆಮೇಲೆ ಪೇಂಟ್ ಮಾಡ್ತಿದ್ದಾರೆ ಮ್ಯಾಮ್ ಒಬ್ಬೊಬ್ರು. ಅವ್ರವ್ರ ಮನೆಯವರೆಲ್ಲ ಪೇಂಟಿಂಗ್ ಮಾಡ್ತಿದ್ದಾರೆ.
ಪೇಂಟಿಂಗಾ?
ಪೇಂಟಿಂಗ್ ಆಮೇಲೆ ಟೈಲ್ಸ್ ಆ ಥರ ಎಲ್ಲ.
ಓಕೆ,
ಅಂದರೆ ಡಮ್ ಆ್ಯಂಡ್ ಡಫ್ ಮಕ್ಕಳಿಗೆ ಮಕ್ಕಳಾಗಿರ್ತವೆ, ಬಟ್ ಮಾತಾಡೋರೆಲ್ಲ ಕೆಲಸ ತಗೊಂಡು ಆರಾಮಿರ್ತಾರೆ. ಇವರಿಗೆಲ್ಲ ಕೆಲಸ ಸಿಗ್ತಿಲ್ಲ, ಏನು ಮಾಡ್ಬೇಕು ನಾವು? ಎಲ್ಲರೂ ಸೇಮೇ, ನಮಗೂ ಒಂದು ಸ್ವಲ್ಪ ಅಪರ್ಚುನಿಟಿ ಕೊಡಿ ಅಂತ ಕೇಳ್ತಿದ್ದಾರೆ.
ಹೌದಮ್ಮ, ಹೌದು, ಕರೆಕ್ಟ್ ಕರೆಕ್ಟ್ ಹೇಳೋದೆ ಕರೆಕ್ಟ್. ಅಲ್ಲ, ಅದಕ್ಕೆ ಇದನ್ನ ಮಾಡೋಣಂತೆ.
ಹಾಂ ಮೇಡಮ್, ವಾಟ್ಸಪ್ ಗ್ರೂಪ್.
ನಾನು ಹೇಳಿದ್ ಗೊತ್ತಾಯ್ತಾ? ಫಸ್ಟು ಈಗ ಇರೋ ಫೈಲ್ನೇ ಇದು ಒಂದು ಬೇರೆ ಫೈಲ್ ಮಾಡಿಬಿಡು.
ಚಂದ್ರನಾಯ್ಕ್ ಅಂತ ಇದ್ದಾರೆ, ಅವ್ರನ್ನ ನಾಳೆ ಕಾಂಟ್ಯಾಕ್ಟ್ ಅವ್ರಿಗೆ ಹೇಳಿದ್ದೀನಿ.
It's a different file. ಇದೇ ಹೆಸರಲ್ಲಿ
ಕೆ ಬಿ
ಕೆ ಇ ಬಿ ಆಫೀಸ್ ಒಳಗಡೆ ಎ ಡಬಲ್ ಇ ಚಂದ್ರನಾಯ್ಕ್.
ಇನ್ನೊಂದು ಫೋಲ್ಡರ್ನಲ್ಲಿ ಹಾಕಿ.
ಹ್ಞೂ ಅವ್ರಿಗೆ ಎ ಡಬಲ್ ಇಗೆ ಮಾತಾಡಿದ್ದೀನಿ ಮೇಡಮ್. ನಾಳೆ ಅಟೆಂಡ್ ಮಾಡಿ ಅಟೆಂಡ್ ಮಾಡ್ತಾರೆ.
ಟೈಲರಿಂಗ್ ಮಿಷಿನ್ಗೆ, ಜೆರಾಕ್ಸ್ ಮಿಷಿನ್ಗೆ ಅರ್ಜಿ ಹಾಕಿದ್ರು
ಆಯ್ತು, ಇದನ್ನು ಮಾಡ್ಸೋಣಂತೆ. ಎಷ್ಟು ಜನ? ಒಂದು, ಎರಡು. ಟೈಲರಿಂಗ್ ಮೆಷಿನ್ ಅವ್ರು ಯಾರು? ಇಲ್ಲ, ಅದನ್ನ ಅರ್ಜಿನಲ್ಲಿ ಏನ್ ಬರ್ದಿದಾರ?
ಏನು
ಜೆರಾಕ್ಸ್ ಮಿಷಿನ್ ಬೇಕು ಅಥವಾ ರಾಟಿ ಬೇಕು ಅಂತ ಬರ್ದಿದಾರ ಅರ್ಜಿನಲ್ಲಿ?
ಅದೆಲ್ಲ ಇರುತ್ತೆ ಮೇಡಮ್.
ಕೊಟ್ಟಿದ್ದಾರಂತೆ ಮೇಡಮ್.
ಅದ್ರಲ್ಲಿ ಬರ್ದಿದಾರ?
ಹಾಂ ಮೇಡಮ್.
ಫೋನ್ ನಂಬರ್ ಹಾಕಿದಾರ ಪ್ರತಿಯೊಬ್ರು?
ಫೋನ್ ನಂಬರ್, ಆಧಾರ್ ಕಾರ್ಡ್ ಪ್ರತಿಯೊಂದು ಹಾಕಿದ್ದಾರೆ.
ಓಕೆ.